ಮಾನ್ಯ ಹೈಕೋರ್ಟಿನ ನಿರ್ದೇಶನ 2010, 2013 ಅದು ಕಾರ್ಯರೂಪಕ್ಕೆ ಬಂದಿರಲಿಲ್ಲ. ಈ ಶ್ರೀನಿವಾಸಪುರ ತಾಲೂಕಲ್ಲಿ ಸುಮಾರು 2000 ಎಕರೆ ಜಮೀನು ಇತರೆ ರೈತರದು ಅರಣ್ಯ ಒತ್ತುವರಿ ಅಂತ ಒಕ್ಕಲೆಬ್ಬಿಸಿದರು. ಆದರೆ ಕೆಲವೊಂದು ಬಲಾಢ್ಯರದು ಮಾತ್ರ ಇದು ಬಿಟ್ಟಿತ್ತು. ಆ ವಿಚಾರನ ನಾವು ಇದು ರೈತರಿಗಾಗಿರೋ ಅನ್ಯಾಯ ಮತ್ತು ಈ ನೆಲದ ಮೇಲೆ ಎಲ್ರಿಗೂ ಒಂದೇ ಕಾನೂನು ಇರಬೇಕು ಅಂತ ನಮ್ಮ ಒಂದು ಹೋರಾಟ ಶುರುವಾಯಿತು. ಅದಕ್ಕೆ ಮಾನ್ಯ ಕಂದಾಯ ಸಚಿವರು ಅಕ್ಟೋಬರ್ 30ರಂದು ಕೋಲಾರಿಗೆ ಭೇಟಿ ನೀಡಿದಾಗ, ನೀವೇ ಮಾಧ್ಯಮದವರು ಕೇಳಿದಾಗ ಅವರೇ ಹೇಳಿದರು, ಎಲ್ರಿಗೂ ಈ ನೆಲದ ಮೇಲೆ ಕಾನೂನು ಎಲ್ರಿಗೂ ಒಂದೇ ಅಂತ. ಆದರೆ ಅವರು ಹೇಳಿದ್ದನ್ನು ಕಾರ್ಯರೂಪಕ್ಕೆ ತರೋದರಲ್ಲಿ ಅವರು ವಿಫಲರಾದರು. ಹಾಗಾಗಿ ನಾವು ನಮ್ಮ ಹೋರಾಟವನ್ನು ಮುಂದುವರಿಸಿ ಮೊನ್ನೆ ಹೈಕೋರ್ಟಿನಲ್ಲಿ ಮತ್ತೆ ಇನ್ನೊಂದು ರಿಟ್ ಪಿಟಿಷನ್ KV Shivareddy ಅವರು ಹಾಕಿದರು. ಆ ರಿಟ್ ಪಿಟಿಷನ್ಗೆ ಮೊನ್ನೆ ಹೈಕೋರ್ಟು ಅದನ್ನು ಇತ್ಯರ್ಥಗೊಳಿಸಿ ಆ ರಿಟ್ ಪಿಟಿಷನಲ್ಲಿ ನಿರ್ದಿಷ್ಟವಾದಂಥ ನಿಖರವಾದಂಥ ಡೈರೆಕ್ಷನ್ಸನ್ನು, ಅಂದರೆ ನಿರ್ದೇಶನವನ್ನು ಜಿಲ್ಲಾಡಳಿತ ಕೊಟ್ಟು ಸರ್ವೆ ದಿನಾಂಕನೂ ಅವರೇ ನಿಗದಿ ಮಾಡಿದರು ಮೊನ್ನೆ ಹೈಕೋರ್ಟು. ಮತ್ತು ಅದಾದ ನಂತರ ಸರ್ವೆ ರಿಪೋರ್ಟು ವರದಿ ಏನಿದೆ ಅದು ಎಷ್ಟು ದಿವಸದೊಳಗಡೆ ಸಬ್ಮಿಟ್ ಆಗಬೇಕು ಅನ್ನೋದನ್ನು ಅವರೇ ಫಿಕ್ಸ್ ಮಾಡಿದ್ರು. ಆ ಪ್ರಕಾರ ಜಂಟಿ ಸರ್ವೆ ಕಾರ್ಯ ಮುಗಿದಿದೆ. ಇಲ್ಲಿ ಜಂಟಿ ಸರ್ವೆ ಕಾರ್ಯದಲ್ಲಿ ಮಾನ್ಯ ಹೈಕೋರ್ಟ್ 2013 ಆಗ್ಬೋದು ಅಥವಾ 2010 ಆಗ್ಬೋದು, ಒಂದು ನಿರ್ದಿಷ್ಟವಾದ ಮಾರ್ಗದರ್ಶನ ನಿರ್ದೇಶನವನ್ನು ಕೊಟ್ಟಿತ್ತು. ಏನಪ್ಪ ಅಂತಂದರೆ, ಕರ್ನಾಟಕ ಅರಣ್ಯ ಅಧಿನಿಯಮ ಅಥವಾ ಅಂದಿನ ಮೈಸೂರು ರಾಜ್ಯ ಅಧಿನಿಯಮ ಏನಿತ್ತು 1937, 1944ರ ಅಧಿನಿಯಮದಂತೆ ಜಂಟಿ ಸರ್ವೆ ಕಾರ್ಯ ಮುಗಿಸಿ ಸರ್ವೆ ನಂಬರ್ ಹೊಸಗುಡ್ಡೆ ಸರ್ವೆ ನಂಬರ್ 1 ಮತ್ತು 2ರಲ್ಲಿ ಅರಣ್ಯ ಪ್ರದೇಶದ ಅರಣ್ಯ ಜಮೀನಿನ ಗಡಿಯನ್ನು ಗುರುತಿಸಿ, ತದನಂತರ ಮೊನ್ನೆ rameshkumar ಅವರು ಖರೀದಿ ಮಾಡಿದ್ದೀನಿ ಎಂದು ಹೇಳ್ತಾರಲ್ಲ, ಆ ಜಮೀನುಗಳು ಅರಣ್ಯ ಗಡಿ ಒಳಗಡೆ ಇದೆಯಾ, ಅರಣ್ಯ ಗಡಿ ಹೊರಗಡೆ ಇದೆಯಾ ಎನ್ನುವುದನ್ನು ಗೊತ್ತುಪಡಿಸಿ, ತದನಂತರ ಈ ಗಡಿ ಗುರುತಿಸೋದು, ಅದ ನಂತರ ಅವರು ಖರೀದಿ ಮಾಡಿದ್ದೀನಿ ಎಂದು ಹೇಳುವ ಜಮೀನುಗಳು ಗಡಿ ಒಳಗಡೆ ಇದೆಯಾ ಹೊರಗಡೆ ಇದೆಯಾ ಅನ್ನೋದನ್ನು ನಿಗದಿಪಡಿಸಿದ ನಂತರ ಅರಣ್ಯ ಗಡಿ ಒಳಗಡೆ ಇರೋ ಜಮೀನಿಗೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಿ ಅಂತ 2013ರಲ್ಲಿ ನಿರ್ದೇಶನ ಕೊಟ್ಟಿತ್ತು. ಆ ನಿರ್ದೇಶನನ ಈಗ ಈ ಜಂಟಿ ಸರ್ವೆನಲ್ಲಿ ಗಡಿ ಗುರುತಿಸಾಗಿದೆ. ಜಮೀನುಗಳು rameshkumar ಅವರು ಖರೀದಿ ಮಾಡಿರೋ ಜಮೀನು ಗಡಿ ಒಳಗಡೆ ಇದೆಯಾ, ಅರಣ್ಯ ಗಡಿ ಒಳಗಡೆ ಇದೆಯಾ ಅಥವಾ ಹೊರಗಡೆ ಇದೆಯಾ ಅನ್ನೋದು ಸಹ ಹೇಳಾಗಿದೆ. ಈಗ ಮುಂದಿನ ಕ್ರಮ ಸಂಬಂಧಪಟ್ಟವರು ಜರುಗಿಸ್ಬೇಕಾಗ್ತದೆ. ಈಗ ಫೆಬ್ರವರಿ 6ನೇ ತಾರೀಕೇನಿದೆಯಲ್ಲ, ವಿಚಾರಣೆ ಏನಿಲ್ಲ. ಅದು ಆವತ್ತು 31 December writ petition 35827/24 ರಲ್ಲಿ ನಿರ್ದೇಶನ ಏನು ಕೊಟ್ಟಿದ್ದಾರೆ ಅಂತಂದರೆ, ಪ್ರೇಯರ್ ಇದ್ದಿದ್ದು ಏನಂತಂದರೆ, ಅಂದಿನ ಆವತ್ತಿನ ಪ್ರಾದೇಶಿಕ ಆಯುಕ್ತರು ಈ ಒಂದು ಪ್ರಕರಣದಲ್ಲಿ ಅನಧಿಕೃತವಾಗಿ ಅಸಂವಿಧಾನವಾಗಿ ಅತಿಕ್ರಮಣ ಮಾಡಿ ಈ ಒಂದು ಜಂಟಿ ಸರ್ವೆ ಕಾರ್ಯವನ್ನು ಬೇರೆ ಕಡೆಗೆ ತೆಗೆದುಕೊಂಡು ಹೋಗುವಂಥ ಪ್ರಯತ್ನ ಏನು ಮಾಡಿದ್ರಲ್ಲ, ಆ ಪ್ರಯತ್ನನ ಖಂಡಿಸಿ ಅದನ್ನು ರದ್ದು ಮಾಡಬೇಕು. ಮತ್ತು ಮೊನ್ನೆ ಹೈಕೋರ್ಟಿನ 2010-13ರಂತೆ ನಿರ್ದೇಶನದಂತೆ ಜಂಟಿ ಸರ್ವೆ ಮುಗಿಸಿ ಮುಂದಿನ ಕ್ರಮ ಜರುಗಿಸೋದಕ್ಕೆ ಡೈರೆಕ್ಷನ್ ಕೊಡಬೇಕು ಅಂತ ಹೈಕೋರ್ಟನ್ನು ಈ ರಿಟ್ ಪಿಟಿಷನ್ ಕೇಳಿದ್ದು. ಆ ರಿಟ್ ಪಿಟಿಷನ್ ಅದನ್ನು ಡೈರೆಕ್ಟ್ ಮಾಡಿ ಮೊನ್ನೆ ಹೈಕೋರ್ಟು ಆ ರಿಪೋರ್ಟನ್ನು ಫೈಲ್ ಮಾಡಿ ಅಂತ ಹೇಳಿದೆ. ಅಷ್ಟು ಬಿಟ್ಟರೆ ಆವತ್ತು ವಿಚಾರಣೆ ಏನಿರೋದಿಲ್ಲ ಈ ರಿಟ್ ಪಿಟಿಷನ್ ಬಗ್ಗೆ. ಬಟ್ ಈಗ ಮೊನ್ನೆ rameshkumar ಅವರು ಏನಿದ್ರು ಅವ್ರ ಕಷ್ಟ ಸುಖ ಅವರ ಪ್ರಾಬ್ಲಮ್ಸ್ ಏನಿದ್ರು ಹೇಳ್ಕೊಬೋದು, ಯಾರನ್ನು ತಡೆಯೋಕ್ಕಾಗೋದಿಲ್ಲ. ಎಲ್ರಿಗೂ ನ್ಯಾಯ ಸಿಗಬೇಕಲ್ಲ. ನ್ಯಾಚುರಲ್ ಜಸ್ಟಿಸ್ ಅನ್ನೋದೇನು ಸ್ವಾಭಾವಿಕ ನ್ಯಾಯ ಅನ್ನೋದು ಎಲ್ರಿಗೂ ಇದೆ. ಹಾಗಾಗಿ ಅವರು ತಮ್ಮ ಅಹವಾಲನ್ನು ಅಲ್ಲಿ ಹೇಳ್ಕೋಬೋದು. ಬಟ್ ಅಲ್ಲಿ ರಿಟ್ ಪಿಟಿಷನ್ ಸಂಬಂಧಿಸಿದಂಗೆ ಅಲ್ಲಿ ವಿಚಾರಣೆಗೆ ಅವಕಾಶ ಏನು ಇರೋದಿಲ್ಲ. ಏನು ಗಡಿ ಒಳಗಡೆ ಇದೆ ಜಮೀನು, ಗಡಿ ಗುರುತಿಸಿದ್ದೀರಾ? ಗಡಿ ಒಳಗಡೆ ಜಮೀನು rameshkumar ಕೊಂಡಿದ್ದೀನಿ ಅಂತ ಹೇಳುವಂಥ ಜಮೀನುಗಳು ಒಳಗಡೆ ಇದೆಯಾ ಹೊರಗಡೆ ಇದೆಯಾ ಅದನ್ನು ನಿಗದಿಪಡಿಸಿದ್ದೀರಾ? ಅಷ್ಟನ್ನು ಮಾತ್ರ ಹೇಳ್ಬೇಕಷ್ಟೇ. ಅಲ್ಲಿ ಆ ಗಡಿ ಒಳಗಡೆ ಇದ್ದರೆ ಅದಕ್ಕೆ ಕಾನೂನಿದೆ, ಕರ್ನಾಟಕ ಅರಣ್ಯ ಕಾಯ್ದೆ ಇದೆ, ಮೊನ್ನೆ ಸುಪ್ರೀಂ ಕೋರ್ಟ್ನ ಬೇರೆ ಬೇರೆ ಕೇಸುಗಳಲ್ಲಿ ಬೇರೆ ಬೇರೆ ತೀರ್ಪುಗಳಿದೆ. ಆ ಪ್ರಕಾರ ಅವರು ಸಂಬಂಧಪಟ್ಟವ್ರು ಕ್ರಮ ಜರುಗಿಸ್ಕೊತಾರೆ.
ಅಂದ್ರೆ
ಅವ್ರ ಗಡಿ ಒಳಗಡೆ ಬಂದಿರೋ ಜಮೀನನ್ನು ಅವ್ರು ತೆರವುಗೊಳಿಸೇ ಗೊಳಿಸ್ತಾರೆ. ಅದನ್ನು ಒತ್ತಾಯಿಸುವಂಥ ಅವಶ್ಯಕತೆ ಏನಿದೆ?
ಅದೊಂದು ಕರ್ತವ್ಯ.
ಅದು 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 ಅವ್ರ ಅದು ಕರ್ತವ್ಯ, ಅದು ಅವ್ರ ರೈಟ್ ಕೂಡ, ಅವ್ರ ಹಕ್ಕು ಮತ್ತು ಕರ್ತವ್ಯ ಕೂಡ ಅದು.
ಅದರ ಈ ಒಂದು
ಅದು ಅವ್ರ ಜಮೀನು ಗಡಿ ಒಳಗಡೆ, ಅರಣ್ಯ ಗಡಿ ಒಳಗಡೆ ಜಮೀನಿದ್ರೆ ಅದನ್ನು ತೆರವು, ಅದು ಯಾರಾದ್ರೂ ಅತಿಕ್ರಮಣ ಮಾಡಿದರೆ, ಅನಧಿಕೃತವಾಗಿ ಸ್ವಾಧೀನದಲ್ಲಿದ್ದರೆ ಅಥವಾ ಒತ್ತುವರಿ ಮಾಡಿದರೆ ಅದನ್ನು ತೆರವುಗೊಳಿಸಲೇಬೇಕಾಗ್ತದಲ್ಲ. ಯಾಕೆಂತಂದರೆ 2000 ಎಕರೆ ತೆರವುಗೊಳಿಸಿದ್ರಲ್ಲ ಅದೇ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ, ಆ ರೈತರಿಗೆ ಯಾವತ್ತಾದರೂ ಟೈಮ್ ಕೊಟ್ಟಿದ್ರಾ? rameshkumar ಅವರಿಗೆ ಸುಮಾರು 18 ವರ್ಷ ಟೈಮ್ ಕೊಡ್ತು ಏನೋ ಜಿಲ್ಲಾಡಳಿತ. ಆ 2000 ಎಕರೆ ತೆರವುಗೊಳಿಸಿದ್ರಲ್ಲ ರೈತರನ್ನ, 18 ಗಂಟೆ ಟೈಮ್ ಕೊಟ್ರ? ಅಥವಾ ಅವರ ಏನು ದಾಖಲೆಗಳೇನಿದೆ ಅಂತ ಯಾರಾದ್ರೂ ನೋಡಿದ್ರ? ಆ ದಾಖಲೆಗಳು ತಾನು ತೋರಿಸ್ಲಿಕ್ಕೆ ಅವ್ರಿಗೇನೊಂದು ಅವಕಾಶ ಕೊಟ್ರ? ಅವ್ರಿಗಿಲ್ಲದ ಕಾನೂನು ಇವ್ರಿಗೆ ಯಾಕೆ?
ಅಲ್ವಾ? ಎಲ್ರಿಗೂ ಮಿತಿ ಮೀರಿ ನಡೆದಿರ್ತಕ್ಕಂಥ ವರ್ತನೆಗಳದು. ಯಾಕೆಂತಂದರೆ ಅವ್ರಿಗೆ ಮಾನ್ಯ ಹೈಕೋರ್ಟಿನ ಡೈರೆಕ್ಷನ್ ಇದ್ದಿದ್ದು ಜಂಟಿ ಸರ್ವೆ ಕಂಡಕ್ಟ್ ಮಾಡಿ, ಜಂಟಿ ಸರ್ವೆ ಕಂಡಕ್ಟ್ ಕರ್ನಾಟಕದ ಸಾರಿ ಅರಣ್ಯ ಅಧಿಸೂಚನೆ ಪ್ರಕಾರ ಸರ್ವೆ ನಂಬರ್ 1 ಮತ್ತು 2ರಲ್ಲಿ ಅರಣ್ಯ ಜಮೀನುಗಳೇನಿದಾವಲ್ಲ ಅವುಗಳ ಗಡಿಯನ್ನು ಗುರುತಿಸಿ, ತದನಂತರ rameshkumar ಅವರು ಖರೀದಿ ಮಾಡಿದ್ದೀನಿ ಅಂತ ಹೇಳುವಂಥ ಜಮೀನುಗಳು ಗಡಿ ಒಳಗಡೆ ಎಷ್ಟಿದೆ, ಗಡಿ ಹೊರಗಡೆ ಎಷ್ಟಿದೆ, ಇಷ್ಟನ್ನು ಮಾತ್ರ ಅವರು ರಿಪೋರ್ಟ್ ಕೊಡಬೇಕು ಹೊರತು ಮಿಕ್ಕಿದ್ದೆಲ್ಲ ಅದರಲ್ಲಿ ಹೇಳೋದಂತ ಅವಶ್ಯಕತೆ ಏನಿಲ್ಲ. ಅಲ್ಲಿ ನಾನು ನೋಡಿದಾಗೆ ಅವ್ರು ಕೆಲವೊಂದು ಸೆಟ್ಲ್ಮೆಂಟ್ ಮ್ಯಾಪು, ಸೆಟ್ಲ್ಮೆಂಟ್ ರಿಜಿಸ್ಟ್ರು, ಮತ್ತು ಪೋಡಿ ಆಗಿದೆ, ಖಾತೆ ಆಗಿದೆ, ಯಾರೋ ಗ್ರಾಂಟ್ ಆಗಿದೆ ಅಂತ ಇವೆಲ್ಲ ಹೇಳ್ತಾರೆ.
ಗ್ರಾಂಟ್ ಆಗಿದೆ.
ಯಾಕೆಂತಂದರೆ ಅವರೊಬ್ಬ ಜಿಲ್ಲಾಧಿಕಾರಿಯಾಗಿ ಅವರಿಗೆ ಆದಂಥ ಸಂವಿಧಾನಾತ್ಮಕವಾದಂಥ ಕೆಲವೊಂದು ಜವಾಬ್ದಾರಿಗಳಿದ್ದಾವೆ. ಆ ಜವಾಬ್ದಾರಿಗಳನ್ನು ನಿಭಾಯಿಸಬೇಕು ಹೊರತು ಅದರಲ್ಲಿ ಆ ನಿಭಾಯಿಸದೆ ಯಾರನ್ನೋ ಮೆಚ್ಚಿಸಲಿಕ್ಕೆ, ಯಾರೋ ಒತ್ತಡಕ್ಕೆ ಒಂದು ಸಲ ಸ್ಕೆಚ್ ರೆಡಿಯಾಗಿದೆ, ಸ್ಕೆಚ್ ಕರೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು DC, DDLR ಮತ್ತು DFO 3 ಜನ ಸಹಿ ಮಾಡಿದ್ದಾರೆ, ಆ ಸ್ಕೆಚನ್ನು ಒಪ್ಕೊಂಡಿದ್ದಾರೆ. ಆ ಜಮೀನುಗಳೊಳಗಡೆ, ಆ ಗಡಿ ಸ್ಕೆಚ್ ಒಳಗಡೆ ಯಾವ ಜಮೀನು ಎಲ್ಲಿದೆ ಅಂತ ಹೇಳಿದ್ದಾರೆ. ಅದಾದಮೇಲೆ ಈಗ 2010 ಮತ್ತು 2013ರಲ್ಲಿ ಪಿಟಿಷನ್ ಆಯ್ತಲ್ಲ, ಇದು ರಿಟ್ ಪಿಟಿಷನ್ ಹಾಕಿದ್ರಲ್ಲ ಮೊನ್ನೆ rameshkumar ಅವರು, ಆವತ್ತು ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ, ಏನು ಈ ಥರ ಸರ್ವೆ ಮಾಡಿ ಜಮೀನಿನ ವಿವಾದನ ಪರಿಹರಿಸಿ ಅಂತ. ಇವತ್ತುವರೆಗೂ ಜಮೀನು ವಿವಾದ ಪರಿಹರಿಸಿಲ್ಲ. ಜಮೀನು ವಿವಾದದಲ್ಲಿರ್ಬೇಕಾದ್ರೆ ಪೋಡಿ ಹೆಂಗಾಗ್ತದೆ, ಖಾತೆ ಹೆಂಗಾಗ್ತದೆ? 2000 ಈ ಜಮೀನುಗಳು ಏನೋ 2000 ಹೊಸಗುಡ್ಡ ಸರ್ವೆ ನಂಬರ್ 1 and 2 ಅರಣ್ಯ ಅಧಿನಿಯಮ ಆದಮೇಲೆ 93, 94ರಲ್ಲಿ ಹಿಂದೀಕರಣ ಆಗ್ತದೆ. ಒಟ್ಟು 2000 ಸರ್ವೆ ನಂಬರ್ 2ರಲ್ಲಿ 207 ಎಕರೆ ಜಮೀನನ್ನು ಅರಣ್ಯ ಇಲಾಖೆಗೆ ಹಕ್ಕು ಟ್ರಾನ್ಸ್ಫರ್ ಆಗ್ತದೆ, ಬದಲಾವಣೆ ಆಗ್ತದೆ. ಇಷ್ಟೆಲ್ಲ ಆದ್ಮೇಲೂ ಅದರಲ್ಲಿ ಗ್ರಾಂಟ್ ಇದೆ. ಅದು DC ಅವ್ರದ್ದು ತಾನೇ ಸರ್ಕ್ಯುಲರ್, ಅದು NLDCR 41/96/97 ಮತ್ತು RRTCR 10/93/94. ಈ ದಾಖಲೆ ಯಾರ್ದು? ಈ ಜಿಲ್ಲೆ ಜಿಲ್ಲಾಧಿಕಾರಿ ತಾನೆ. ಅದಾದ್ಮೇಲೂ ಸಹ ಇವ್ರು ಈ ಥರ ಹೇಳ್ತಾರಂತಂದ್ರೆ ಇದು ಇವರ ವರ್ತನೆ Prevention of Anti Corruption Act ಒಳಗಡೆ ಬರ್ತದೆ. ಇವ್ರು ತಪ್ಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾರನ್ನ ಮೆಚ್ಚೋದಕ್ಕೋಸ್ಕರ ಈ ಥರ ಮಾಡಿದ್ರೆ ಇವ್ರು ತಪ್ಪಿಗೆ ಸಿಕ್ಕಾಕತ್ತಾರೆ.
ಆ ದಾಖಲೆ ಇಲ್ಲ, ಈ ದಾಖಲೆ ಇಲ್ಲ ಅಂತ ಯಾರಿಗೆ ಹೇಳೋದು ಇವರು? ಆಫೀಸ್ ಜವಾನ್ಗೆ ಹೇಳ್ತಿದಾರ ಅಥವಾ ದಾರಿಯಲ್ಲಿ ಹೋಗುವಂತ ಯಾರಾದರೂ ಒಬ್ಬ ರೈತನಿಗೆ ಹೇಳ್ತಿದಾರ? ಅರೆ, ದಾಖಲೆಗಳ ಅಧಿಪತಿ ನೀನು. ಈ ಜಿಲ್ಲೆಯ ಜನರ ಜಮೀನುಗಳ ಮತ್ತೆ ಕಾನೂನು ಸುವ್ಯವಸ್ಥೆ ಮತ್ತೆ ದಾಖಲೆಗಳ ಅಧಿಪತಿ ಯಾರು? ನೀನು. ನೀವು ಅದಕ್ಕೆ ಅಧಿಪತಿ ಆಗಿದ್ಕೊಂಡು ನೀವು ಇನ್ನೊಬ್ಬರನ್ನ ಕೇಳಿದ್ರೆ, ಅವತ್ತು ಅಲ್ಲೇ ಹೇಳಿದಾರಲ್ಲ ಅರಣ್ಯ ಇಲಾಖೆ ಅಧಿಕಾರಿಗಳು, ಅವ್ರ ಜೊತೆನೆ ಕೂತು ಹೇಳಿದಾರಲ್ಲ, ಇದು ಸರಿ ಇಲ್ಲ, ಜಿಲ್ಲಾಧಿಕಾರಿ ಹೇಳೋದು ಸರಿ ಇಲ್ಲ ಅಂತಾನೆ ಹೇಳಿದ್ದಾರೆ. ಮತ್ತೆ ಅವ್ರು ಕೊಟ್ಟಂತ ವರದಿ ಏನಿದೆಯಲ್ಲ ಹೈಕೋರ್ಟ್ಗೆ, ಅದರಲ್ಲೂ ಸಹ ಅದನ್ನು ಅವರು ನಿಖರವಾಗಿ ಅದನ್ನು ಉಲ್ಲೇಖಿಸಿದ್ದಾರೆ. DC ಸಾಹೇಬರು ಹೇಳೋದು ಇದು ಸರಿ ಇಲ್ಲ ಅಂತ. ನಾನು ನಮ್ಮ ರೈತ ಬಾಂಧವರು, ಈ ಜಿಲ್ಲೆಯ ರೈತ ಬಾಂಧವರಲ್ಲಿ ಒಂದು ವಿನಂತಿ ಏನು ಮಾಡ್ಕೋತೀನಿ ಅಂತಂದರೆ, ಅರಣ್ಯ ಜಮೀನುಗಳ ಜೊತೆ ಚೆಲ್ಲಾಟ ಬೇಡ. ಈಗ ಅರಣ್ಯ ಕಾನೂನುಗಳು ಬಹಳಷ್ಟು ಕಠಿಣವಾಗಿದ್ದಾವೆ. ಯಾಕೆಂತಂದರೆ ಮುಂದಿನ ಪೀಳಿಗೆ ಬದುಕಬೇಕಾದ್ರೆ ಅರಣ್ಯ ಮತ್ತು ಪರಿಸರ ಉಳಿಸಬೇಕಾಗಿದೆ. ಅದಕ್ಕೋಸ್ಕರ ಅರಣ್ಯ ಕಾನೂನುಗಳು ದಿನೇ ದಿನೇ ಕಠಿಣವಾಗಿ ಹೋಗ್ತಿದ್ದಾವೆ. ಈಗ ನಾವು ಜಮೀನು ಬೇಕು ಎಲ್ರಿಗೂ, ಹಾಗಂತ ಯಾರೋ ಮಾತು ಕೇಳಿ ನಮ್ಮನ್ನು ಈಗ ರೈತರು ಕೆಲವರು ಮುಗ್ಧ ಜನರು, ನಾವು ನಮ್ಮನ್ನು ಕೆಲವೊಬ್ಬ ಆಫೀಸರ್ಗಳು, ಅಧಿಕಾರಿಗಳು, ಕೆಲವೊಬ್ಬ ರಾಜಕೀಯ ಪುಡಾರಿಗಳು, ಮತ್ತು ಅದ್ರ ಜೊತೆಗೆ ಕೆಲವೊಬ್ಬ ಈ ಏನು ಹೇಳ್ತಾರಲ್ಲ, ಸರಿಯಾದ ಮಾಹಿತಿ ಇಲ್ದಕ್ಕಂಥ ವಕೀಲರು ಈ ಮುಗ್ಧ ರೈತರನ್ನ ದಾರಿ ತಪ್ಪಿಸ್ತಾರೆ. ನಾವು ಹಂಗೆ ಮಾಡ್ತೀವಿ, ನಾವು ಹಿಂಗೆ ಮಾಡ್ತೀವಿ ಅಂತ ಯಾರೇನೂ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಇದಕ್ಕೆ ಒಂದು ನಿದರ್ಶನ ಈ ಜಿನಗಲ್ಕುಂಟೆ ಅರಣ್ಯ ಪ್ರದೇಶದ ಜಂಟಿ ಸರ್ವೆ ಮತ್ತು ಅರಣ್ಯ ಒತ್ತುವರಿ ವಿಚಾರ. ಈ ವಿಚಾರದಲ್ಲಿ ಮಾನ್ಯ ಕಂದಾಯ ಸಚಿವರು ಬಹಳಷ್ಟು ಮುತುವರ್ಜಿ ವಹಿಸಿ ಇದನ್ನು ಬೇರೆ ಕಡೆಗೆ ತಗೊಂಡು ಹೋಗ್ಬೇಕಂತ ನೋಡಿದ್ರು, ಸಾಧ್ಯ ಆಗಲಿಲ್ಲ ಅವರಿಗೆ. ಪ್ರಾದೇಶಿಕ ಆಯುಕ್ತರು ಅವರ ಶಕ್ತಿ ಮೀರಿ ಪ್ರಯತ್ನ ಮಾಡಿದ್ರು, ಏನು ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಆದರೆ ಈ ನೆಲದ ಮೇಲೆ ಕಾನೂನು ಇನ್ನೂ ಬದುಕಿದೆ, ಇನ್ನು ದಿನಗಳಲ್ಲಿ ಹೋಗ್ತಾ ಹೋಗ್ತಾ ಇನ್ನೂ ಗಟ್ಟಿ ಆಗ್ತದೆ ಹೊರತು ಇದನ್ಯಾರೂ ವೀಕ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ದಯವಿಟ್ಟು ತಮ್ಮ ಕಷ್ಟದ ಬಂಡವಾಳನ ಅರಣ್ಯ ಜಮೀನುಗಳ ಮೇಲೆ ಹಾಕಿ ಕಡೆಗೆ ತಮ್ಮ ಮನೆ ಮಠ ಹಾಳಾಗೋದು ಬೇಡ. ಇಲ್ಲಿ ನಾನು ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊನ್ನೆ rameshkumar ಅವರ ಜಂಟಿ ಸರ್ವೆ ಸಮಯದಲ್ಲಿ ಕೆಲವೊಂದು ವಿಷಯಗಳನ್ನು ಪ್ರಸ್ತಾಪಿಸ್ತಿದ್ದರು. ಏನಂತಂದರೆ, ಇದು ರಾಜಕೀಯ ಪ್ರೇರಿತ, ಒಂದು ಒತ್ತುವರಿ ವಿಚಾರ ರಾಜಕೀಯ ಪ್ರೇರಿತ. ಹೌದಾ? ಇದು ರಾಜಕೀಯ ಪ್ರೇರಿತ ಆಗಿದ್ದರೆ 2000 ಎಕರೆ ಯಾವುದೇ ಮುಲಾಜಿಲ್ಲದೆ, ದಾಖಲೆಗಳನ್ನು ನೋಡದೆ, ಅವ್ರಿಗೊಂದು ಅವಕಾಶನೂ ಕೊಡದೆ ರಾತ್ರೋರಾತ್ರಿ ಕಿತ್ತು ಬಿಸಾಕಿದ್ರಲ್ಲ, ಯಾವ ಪಾರ್ಟಿಯವರವರು? ಯಾವ ರಾಜಕೀಯ ಬಣಕ್ಕೆ ಸೇರಿದ ರೈತರವರು? ಕಾಂಗ್ರೆಸ್ ಅವರ, JDS ಅವರ, BJP ಅವರ? ಆಮೇಲೆ ಇದು ನನ್ನನ್ನು ಮಾನ್ಯ ನ್ಯಾಯಾಲಯ ಖರೀದಿದಾರರು ಅಂತ ಪರಿಗಣಿಸಿದೆ, ಒತ್ತುವರಿದಾರರು ಅಂತ ಕೆಲವರು ಹೇಳ್ತಾರೆ ಅಂತ. ಸುಳ್ಳು, ಅದು ಶುದ್ಧ ಸುಳ್ಳು. ಯಾಕೆಂತಂದರೆ ಮಾನ್ಯ ಹೈಕೋರ್ಟು ಇವರನ್ನು ಖರೀದಿದಾರರು ಅಂತಲೂ ಹೇಳಿಲ್ಲ, ಒತ್ತುವರಿದಾರರು ಅಂತಲೂ ಹೇಳಿಲ್ಲ. ಅವರು ನಿರ್ದೇಶನ ಕೊಟ್ಟು ಜಂಟಿ ಸರ್ವೆ ಮಾಡಿ rameshkumar ಅವರು ಖರೀದಿ ಮಾಡಿದ್ದೀನಿ ಎಂದು ಹೇಳುವ, rameshkumar ಅವರು ಖರೀದಿ ಮಾಡಿದ್ದೀನಿ ಎಂದು ಹೇಳುವ ಜಮೀನುಗಳು ಅರಣ್ಯ ಗಡಿ ಒಳಗಡೆ ಬರುತ್ತಾ ಹೊರಗಡೆ ಬರುತ್ತಾ ಅದನ್ನು ನಿಗದಿಪಡಿಸಿ ಅಂತ ಹೇಳಿದ್ದಾರೆ. ಇನ್ನು ಮೂರನೇ ವಿಚಾರಕ್ಕೆ ಬಂದರೆ ಬಹಳಷ್ಟು ಗಂಭೀರವಾದ ವಿಚಾರ. ಅವರ ಮ್ಯುಟೇಟೇ ಮಾಡ್ಕೊಂಡಿಲ್ಲ ಜಮೀನು ಅಂತ. ಹೌದಾ? 2021 ಏಪ್ರಿಲಲ್ಲಿ 2800 ಎಕರೆ ಜಮೀನ ಹೆಸರಲ್ಲಿದ್ದಂಥ ದಾಖಲೆಗಳನ್ನು ಅರಣ್ಯ ಇಲಾಖೆಗೆ ಮ್ಯುಟೇಷನ್ ಆಯ್ತಲ್ಲ ಮಿಸ್ಟರ್ rameshkumar ಅವರೇ, ತಾವು ಶಾಸಕರಾಗಿದ್ದಾಗ. ಆವಾಗ ರೈತರ ಇದು ಅರಣ್ಯ ಇಲಾಖೆಗೆ ಮ್ಯುಟೇಷನ್ ಇತ್ತಾ? ತಮ್ಮ ಕಾಲದಲ್ಲಿ ತಾನೇ ಟ್ರಾನ್ಸ್ಫರ್ ಮ್ಯುಟೇಷನ್ ಆಗಿದ್ದು. ಆದರೆ ಈ ಸರ್ವೆ ನಂಬರ್ 2 ಮತ್ತು 1 1993, 94ರಲ್ಲೇ ಮ್ಯುಟೇಟ್ ಆಗಿದೆಯಲ್ಲ. ಅಂದರೆ ಈ ನೀವು ಹೇಳೋದಕ್ಕಿಂತ 28 ವರ್ಷ ಮುಂದೆನೇ ಮ್ಯುಟೇಟ್ ಆಗಿದೆಯಲ್ಲ. ಆ ಜಮೀನು ಮ್ಯುಟೇಟ್ ಆಗಿಲ್ಲ ಅಂತ ಹೇಳ್ತೀರಿ, ಈ ಜಮೀನು ಮ್ಯುಟೇಟ್ ಆಗಿತ್ತಾ? ನೀವು ಯಾರಿಗೆ ಹೇಳೋದು? 6 ಸಲ ಶಾಸಕರು, 2 ಸಲ ಸ್ಪೀಕರು, ಒಂದ್ಸಲ ಮಂತ್ರಿ. ಶಾಸನ ರಚನೆ ಮಾಡುವಂಥ ಜವಾಬ್ದಾರಿ 45 ವರ್ಷ ನಿಮ್ಗಿತ್ತು. ನಿಮ್ಮ ಕ್ಷೇತ್ರದಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ ಅರಣ್ಯ ಸಂಪತ್ತು, ಪರಿಸರ ಉಳಿಸ್ಬೇಕಾದಂಥ, ಸಂರಕ್ಷಣೆ ಮಾಡಬೇಕಾದಂಥ ಜವಾಬ್ದಾರಿ ನಿಮ್ಗಿಲ್ವಾ? ನೀವ್ಯಾಕೆ ಮಾಡ್ಕೊಡ್ಲಿಲ್ಲ ಮ್ಯುಟೇಷನ್? ಯಾಕೆ ಮ್ಯುಟೇಷನ್ ಮಾಡ್ಕೊಡ್ಲಿಲ್ಲ ಅರಣ್ಯ ಇಲಾಖೆಗೆ? ಇವತ್ತು ಶ್ರೀನಿವಾಸಪುರ ಕ್ಷೇತ್ರದಲ್ಲಿ 2013ರಿಂದ 2023ರವರೆಗೂ 10 ವರ್ಷ ನೀವು ಶಾಸಕರಾಗಿದ್ದೀರಲ್ಲ, ಮಂತ್ರಿಗಳಾಗಿದ್ದೀರ, ಸ್ಪೀಕರ್ ಆಗಿದ್ದೀರಲ್ಲ, 1 ಎಕರೆ ಜಮೀನೇನಾದ್ರೂ ಬಡ ರೈತರಿಗೆ ನೀವು ಹಂಚಿಕೆ ಮಾಡಿದ್ದೀರಾ? ಭೂ ಮಂಜೂರಾತಿಯಲ್ಲಿ ಮಾಡಿದ್ದೀರಾ? ಸಾವಿರಾರು ಎಕರೆ ಗೋಮಾಳ ಜಮೀನಿದೆ, ಬಲಾಢ್ಯರು ಅಕ್ರಮವಾಗಿ ವಶದಲ್ಲಿ ಸ್ವಾಧೀನದಲ್ಲಿದ್ದಾರೆ. ಅದನ್ನೆಲ್ಲ ಇದು ಅವ್ರ ಕಡೆಯಿಂದ ಬಿಡಿಸ್ಕೊಂಡು ಬಡವರು ಕೊಡ್ಬೋದಿತ್ತಲ್ಲ. ಇವತ್ತು ಅರಣ್ಯ ಒತ್ತುವರಿ ತೆರವು 10 ಎಕರೆ, 20 ಎಕರೆ, 30 ಎಕರೆ, 40 ಎಕರೆ, 50 ಎಕರೆ, 60 ಎಕರೆ ಒಬ್ಬೊಬ್ಬರ ವರ್ಷದಲ್ಲಿ 2 ಎಕರೆ 3 ಎಕರೆ ರೈತರು ಕೊಟ್ಟಿದ್ದಿದ್ರೆ ಬದುಕ್ತಿದ್ರಲ್ಲ. ಈ ಕೆಲಸ ಯಾಕೆ ಮಾಡಲಿಲ್ಲ ನೀವು? ಒಬ್ಬ ಶಾಸಕರಾಗಿ, ಮಂತ್ರಿ ಆಗಿ, ಸ್ಪೀಕರ್ ಆಗಿ ಶಾಸನ ರಚನೆ ಮಾಡುವ ಜವಾಬ್ದಾರಿ ನಿಮಗೆ ಕೊಟ್ಟ ಮೇಲೆ ನೀವು ವಿಫಲರಾದ್ರಿ. ಇವತ್ತು ಬಂದು ತಮ್ಮ ಜಮೀನು ವಿಚಾರದಲ್ಲಿ ದಾಖಲೆಗಳು ಕೇಳ್ತೀರಾ? 45 ವರ್ಷ ಎಲ್ಲ ತ್ಯಾಗ ಮಾಡಿ ನಿಮ್ಮನ್ನ ಒಬ್ಬ ವ್ಯಕ್ತಿ ಮಾಡಿ, ಒಬ್ಬ ನಾಯಕನನ್ನು ಮಾಡಿ ನಿಮ್ಗೆ ಅಧಿಕಾರ ಕೊಟ್ಟು, ಆ ಅಧಿಕಾರ ನೀವು ನಿಮ್ಮ ಜಮೀನಿಗೋಸ್ಕರ ಕೇಳ್ತಿದ್ರು ಹೊರತು ರೈತರ ಜಮೀನಿಗೋಸ್ಕರ ಉಪಯೋಗಿಸ್ಲಿಲ್ವಲ್ಲ. ಇದು ಬೇಕಿತ್ತಾ?